ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಗ್ರಹಚಾರ ಅಂತಕ್ಕಂಥದ್ದು ಮುಖ್ಯ. ಗ್ರಹಚಾರ ಹೇಳಿದಾಗೆ ಮನುಷ್ಯ ಕೇಳಲೇಬೇಕು. ಯಾಕೆಂದ್ರೆ ಮನುಷ್ಯ ಪಂಚಭೂತಗಳ ಅಧೀನ, ಪಂಚಭೂತಗಳು ನವಗ್ರಹಗಳ ಅಧೀನ, ನವಗ್ರಹಗಳು ದೇವತೆಗಳ ಅಧೀನ. ಅರ್ಥ ಮಾಡ್ಕೊಳ್ಳಿ. ಗ್ರಹಚಾರ ಅಂತಕ್ಕಂಥದ್ದು ಯಾರಪ್ಪನ ಮನೆ ಗಂಟಲ್ಲ, ಯಾರ ತಾತನ ಮನೆ ಗಂಟಲ್ಲ. ಮನುಷ್ಯ ನಿರ್ಣಯವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗ್ರಹಚಾರವನ್ನ ಬರ್ತಕ್ಕಂಥ ದೋಷಗಳಿಗೆ ಮಾತ್ರ ಪರಿಹಾರವನ್ನ, ಔಷಧಿಯನ್ನ, ಚಿಕಿತ್ಸೆಯನ್ನ ನಾವು ತಗೋಬಹುದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹನ್ನೆರಡು ರಾಶಿಯ ಫಲಾಫಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಅದರಲ್ಲೂ ಈ ನವೆಂಬರ್ ತಿಂಗಳು ಹೇಗಿರ. ಇನ್ನು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಏನಪ್ಪ ಆಗತ್ತೆ? ಹೇಳ್ಕೊಳಕ್ಕಾಗಲ್ಲ, ಹೇಳ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಏನು ಗುರುಗಳೇ ಹೀಗಂತ ಇದ್ದೀರಾ? ಎಲ್ಲ ಜ್ಯೋತಿಷ್ಯರು ಹೇಳ್ತಾರೆ, ಅಯ್ಯೋ ಗುರು ಬಲ ಬಂದ್ಬಿಟ್ಟಿದೆ, ನಿಮಗೆ ಅನುಕೂಲ, ಧನಭಾವ ಬಹಳಷ್ಟು ಎಲ್ಲ ಕಣ್ಮುಂದೆ ಕಾಣುತ್ತೆ ಸ್ವಾಮಿ, ಅನುಭವಿಸೋಕ್ಕಾಗ್ತಾ ಇಲ್ಲ, ಎಲ್ಲ ಕಣ್ಮುಂದೆ ಕಾಣುತ್ತೆ. ಯಾರ್ದೋ ನಮ್ಮ ತಾತನ ಆಸ್ತಿ ಬರ್ತಾ ಇದೆ ಅನ್ನೋದು ಗೊತ್ತಾಗಿರುತ್ತೆ. ಉದಾಹರಣೆ ನಾನು ಹೇಳ್ತಾ ಇದ್ದೀನಿ, ಆದರೆ ಬರಲ್ಲ, ಬರ್ತಾ ಇದೆ ಭವಿಷ್ಯತ್ ಕಾಲ. ಬಹಳಷ್ಟು ಜನಕ್ಕೆ ಉದ್ಯೋಗದಲ್ಲಿ ಸಮಸ್ಯೆಗಳು ಅಂತಕ್ಕಂಥದ್ದು ಎದುರಾಗಿದೆ. ಯಾಕೆ ಅಂತಂದ್ರೆ ನೋಡಿ, ಮೂರನೇ ಮನೆಯಲ್ಲಿ ಗುರು ಈಗಾಗಲೇ ಸಂಚಾರವನ್ನು ಮಾಡ್ತಾ ಇದ್ದಾನೆ ಕಟಕ ರಾಶಿಯಲ್ಲಿ. ಏಕಾದಶದಲ್ಲಿ ಶನಿ ಇದ್ದಾನೆ. ಕರ್ಮಸ್ಥಾನಾಧಿಪತಿಯಾಗಿರ್ತಕ್ಕಂಥವನು ಏನಾದರೂ ಶನಿ ಆದರೆ ಅಂಥವರಿಗೆ ಅನುಕೂಲಗಳು ಅಂತಕ್ಕಂಥದ್ದು ಬರುತ್ತೆ ನಿಜ. ಆದರೆ ಕರ್ಮಸ್ಥಾನಾಧಿಪತಿ ಶನಿ ಆಗಿಲ್ಲ ಅಂತ ಅಂದರೆ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ. ಯೋಚನೆಯನ್ನ ಮಾಡಿ. ಎಲ್ಲ ಜ್ಯೋತಿಷ್ಯರು ಹೇಳ್ತಾರೆ ಅನುಕೂಲ ಇದೆ, ಗುರುಬಲ ಇದೆ, ಶನಿಬಲ ಇದೆ, ಅದಾಗತ್ತೆ ಇದಾಗತ್ತೆ. ಏನೂ ಆಗಲ್ಲ, ಎಲ್ಲ ಕೈಗೆ ಬರ್ತಾ ಇದೆ, ಬಾಯಿಗೆ ಬರ್ತಾ ಇಲ್ಲ ಅಷ್ಟೇ. ಪ್ರಯೋಜನ ಏನು? ಈ ಪ್ರಯೋಜನಗಳು ನಿಮಗೆ ಅನುಕೂಲಗಳದ ರೀತಿಯಲ್ಲಿ ಆಗಬೇಕು ಅನ್ನೋದಾದರೆ ವೃಷಭ ರಾಶಿಯವರು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ. ಸೋಮವಾರ ಪ್ರಾತಃ ಕಾಲದಲ್ಲಿ ಶಿವನಿಗೆ ಜಲಾಭಿಷೇಕವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಿಯಮಬದ್ಧವಾಗಿ ನೀವು ಆಚರಣೆಯನ್ನು ಮಾಡಿ ನೋಡಿ. ಬರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಬರ್ತಕ್ಕಂಥ ವಿಘ್ನಗಳು ನಿವಾರಣೆಯಾಗತ್ತೆ, ನಿರ್ವಿಘ್ನವಾಗಿ ಕೆಲಸ ಕಾರ್ಯಗಳಾಗತ್ತೆ, ಅನುಕೂಲಗಳು ಪ್ರಾಪ್ತಿಯಾಗತ್ತೆ ಅಂತಕ್ಕಂಥದ್ದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಈ ವೃಷಭ ರಾಶಿಯವರಿಗೆ ಹಾಗಾದರೆ ಗುರುಗಳೇ ನಮಗೇನು ಅನುಕೂಲಗಳಿಲ್ವಾ? ಖಂಡಿತವಾಗಿ ಇದೆ.
ಕಾದು ನೋಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಬರುತ್ತೆ. ಆದರೆ ಈ ನವೆಂಬರ್ ತಿಂಗಳಲ್ಲಿ ಬರಲ್ಲ. ಡಿಸೆಂಬರ್ ತಿಂಗಳಲ್ಲಿ ಧನುರ್ಮಾಸ ಹತ್ ಹತ್ತಿರ ಬಂದಾಗ ಅನುಕೂಲಗಳು ಜಾಸ್ತಿ ಆಗತ್ತೆ ಅನ್ನೋದನ್ನು ಜಾತಕ ಹೇಳುತ್ತೆ. ಈ ನವೆಂಬರ್ ಮಾಸ ಶಿವನಿಗೆ ನಮಸ್ಕಾರವನ್ನು ಮಾಡ್ತಾ, ರುದ್ರ ಜಪವನ್ನು ಮಾಡ್ತಾ ಕಾಲ ಕಳೀತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆಲ್ಲರಿಗೂ ಕೂಡ ಶಿವನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ.